ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮನೆಯ ಒಂದು ಇನೋಗ್ರೇಷನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇನೋಗ್ರೇಷನ್ ಅಂದರೆ ನಮ್ಮ ಸ್ವಂತ ಮನೆಯಲ್ಲ, ಸದ್ಯಕ್ಕೆ ಬಾಡಿಗೆ ಮನೆ. ಬಾಡಿಗೆ ಮನೆಗೆ ಹೋಗುವ ಮುನ್ನ, ಬಾಡಿಗೆ ಮನೆ ಆಗಲಿ ಸ್ವಂತ ಮನೆಯಾಗಲಿ ಯಾವುದೇ ಮನೆಗೆ ಹೋಗೋ ಮುನ್ನ ಒಳ್ಳೆ ಗಳಿಗೆ ಸಮಯ ನೋಡಿ ಮನೆಯಲ್ಲಿ ಹಾಲುಕ್ಕಿಸಿ ನಂತರ ನಮ್ಮ ಜೀವನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿ ನಾನು ಇವತ್ತು ಅಕ್ಷಯ ತೃತೀಯ ಹಾಗೂ ಬಸವನ ಜಯಂತಿ ಇರುವ ಈ ಶುಭ ಗಳಿಗೆಯಲ್ಲಿ ನಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ ಹಾಲು ಉಕ್ಕಿಸುವ ಶಾಸ್ತ್ರ ಮಾಡೋಣ ಅಂತ ನಾ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ನನ್ನ ಮಗನ ಜೊತೆ ಮನೆಗೆ ಹೊರಟೆ. ಹಾಗೆ ಮನೆಯೊಳಗಡೆ ಬಂದ ತಕ್ಷಣ ನೀವು ನೋಡ್ಬೋದು, ಒಂದು ಫಿಶ್ ಟ್ಯಾಂಕ್ ಇಟ್ಟಿದ್ದೀನಿ. ಫಿಶ್ ಟ್ಯಾಂಕ್ ಯಾಕೆ ಇಡ್ತಾರೆ ಅಂದರೆ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಮನೆ ತುಂಬ ಮನಸ್ಸು ತುಂಬ ಇರಲಿ ಅಂತ. ಹಾಗೆ ನನ್ನ ನೆಚ್ಚಿನ ದೈವವಾದ ಕೃಷ್ಣನ ಫೋಟೋ ಒಂದು ಕೂಡ ಇಟ್ಟಿದ್ದೀನಿ. ಹಾಗೆ ಅದ್ರ ಪಕ್ಕ ಒಂದು ಮನಿ ಟ್ರೀ ಇಟ್ಟಿದ್ದೆ. ಇದು ಮನೆಗೆ ಬರುವ ಹಿಂದಿನ ದಿನ ಇಟ್ಟಿದ್ದು. ಹಾಗೆ ಮನೆಯ ಗ್ಯಾಸ್ ಕೂಡ ಜೋಡಿಸ್ಬೇಕಾಗಿತ್ತು, ಬಟ್ ಕಾರಣಾಂತರದಿಂದ ಹಳೆ ಗ್ಯಾಸನ್ನೇ ಇಟ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ನನ್ನ ಮಕ್ಕಳ ಒಂದು ಆಟಿಕೆಗಳನ್ನು ಇಟ್ಟಿದ್ದೀನಿ. ಹಾಗೆ ನನ್ನ ಮಗನಿಗೆ ಫಿಶ್ ಅಂದರೆ ತುಂಬ ಇಷ್ಟ. ಅವನು ಅದನ್ನು ನೋಡ್ಕೊಂಡು ನಿಂತಿದ್ದಾನೆ. ಅಷ್ಟರಲ್ಲಿ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಕ್ಲೀನ್ ಮಾಡೋಕ್ಕೋಸ್ಕರ ಏನೇನು ಬೇಕು ಎಲ್ಲ ತೊಗೊಂಡು ಬಂದಿದ್ದೀನಿ. ಹಾಗೆ ನನ್ನ ಮಗ ಸ್ಕೂಲ್ಗೆ ಹೋಗಬೇಕು ಅಂತ ಹಠ ಮಾಡ್ತಿದ್ದ, ಬಟ್ ಇವತ್ತು ಗೌರ್ಮೆಂಟ್ ಹಾಲಿಡೇ ಇದೆ ಅಂತ ಹೇಳಿದ್ರು ಕೇಳದೆ ಸ್ಕೂಲ್ಗೆ ಹೋಗಬೇಕು ಅಂತಿದ್ದ. ಹಾಗೆ ಮನೆ ಸ್ವಚ್ಛ ಮಾಡೋಕ್ಕೆ ನಾನು ಗೋಮೂತ್ರ ತೊಗೊಂಡು ಬಂದಿದ್ದೀನಿ. ಪ್ರತಿಯೊಂದು ಹಿಂದೂ ಮನೆಗಳಲ್ಲೂ ಈ ಗೋಮೂತ್ರವನ್ನು ಇಟ್ಕೊಂಡಿರ್ತಾರೆ. ಹಾಗೆ ಮನೆ ಮುಂದೆ ರಂಗೋಲಿ ಹಾಕೋಕ್ಕೋಸ್ಕರ ಗೋವಿನ ಒಂದು ಸಗಣಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಹೊಸಲಿಗೆ ಹಾಕಿ ರಂಗೋಲಿ ಹಚ್ಚೋಣ ಅಂದ್ಬಿಟ್ಟು ಮೊದಲು ಇದನ್ನು ಹೊಸಲಿಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ತುಳಸಿ ಕಟ್ಟೆನೂ ಕೂಡ ಇಟ್ಟಿದ್ದೀನಿ. ತುಳಸಿ ಮನೆಗೆ ಒಂದು ಹೊಸ ಚೈತನ್ಯನೇ ತರುತ್ತೆ. ಹಾಗೆ ನಾನು ಈ ವಸ್ತು ಹೊಸಲನ್ನ ರೆಡಿ ಮಾಡಿ ಆಯಿತು. ಹಾಗೆ ದೇವರ ಫೋಟೋನು ಕೂಡ ಒಂದು ರೆಡಿ ಸಿಂಪಲಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸಿಂಪಲಾಗಿದ್ರೇ ನೋಡೋಕೆ ಚೆಂದ ಅಲ್ವಾ, ಸೊ ಅದಕ್ಕೋಸ್ಕರ. ಹಾಗೆ ನನ್ನ ಮಗ ಸ್ಕೂಲ್ಗೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ದ ಕಾರಣ ಇಲ್ಲೇ ಪಕ್ಕ ಸ್ಕೂಲ್ ಇರೋದ್ರಿಂದ ಅವನ್ನ ತೋರಿಸ್ಕೊಂಡು ಬರೋಕ್ಕೋಸ್ಕರ ನನ್ನ ತಮ್ಮನ ಜೊತೆ ಕಳಿಸ್ದೆ. ಹಾಗೆ ಕಿಚನಲ್ಲಿ ಒಂದು ನವಧಾನ್ಯಗಳನ್ನು ಕೂಡ ಇಟ್ಟಿದ್ದೀನಿ. ಏಕೆಂದರೆ ಬ ಮನೆಗೆ ಬರಬೇಕಾದ್ರೆ ನವಧಾನ್ಯಗಳ ಸಮೇತ ಬರಬೇಕು. ಹಾಗೆ ನಾನು ದೇವರಿಗೆ ಮೊದಲು ಪೂಜೆ ಮಾಡೋಣ ಅಂತ ದೇವರಿಗೆ ಪೂಜೆ ಸಲ್ಲಿಸಿದೆ. ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದು ಸಕಾರಾತ್ಮಕ ಭಾವನೆಗಳು ಬರಬೇಕಂದ್ರೆ ಪ್ರತಿನಿತ್ಯ ಪೂಜೆಗಳ ಅವಶ್ಯಕತೆ ಇರುತ್ತೆ. ಹಾಗೆ ಹೊಸ ಮನೆ ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆನೇ ಪೂಜೆ ಮಾಡ್ತಿಲ್ಲ, ಪ್ರತಿದಿನ ಪೂಜೆ ಮಾಡ್ತೀವಿ. ಹಾಗೆ ಹಾಲುಕ್ಕಿಸೋಣ ಅಂತ ಗ್ಯಾಸಿಗೆ ಒಂದು ಅರಿಶಿನ ಕುಂಕುಮ ಹೂವು ಎಲ್ಲ ಹಚ್ಚಿ, ಹಾಗೆ ನಂದಿನಿ, ಪ್ರತಿಯೊಬ್ಬರ ಮನೆಯಲ್ಲೂ ನಂದಿನಿನೇ ಯೂಸ್ ಮಾಡೋದು, ಈ ಹಾಲನ್ನು ಹಾಕಿದ್ದೀನಿ. ಹಾಗೆ ಹೊಸ ಗ್ಯಾಸ್ ಮೇಲೆ ಒಂದು ಮನಿ ಟ್ರೀ ಇಟ್ಟಿದ್ದೀನಿ. ಕಿಚನಲ್ಲಿ ಮನಿ ಟ್ರೀ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಫೈನಲಿ ನಾನು ಬಂದ ಕೆಲಸ ಮುಗೀತು, ಅಂದರೆ ಹಾಲು ಉಕ್ಕಿಸುವ ಒಂದು ಪೂಜೆ ಕಂಪ್ಲೀಟ್ ಆಯಿತು. ಹಾಗೆ ದೇವರಿಗೆ ಸ್ವಲ್ಪ ಇಟ್ಟು, ಹಾಗೆ ನನ್ನ ಮಗ ಕೂಡ ಸ್ಕೂಲ್ ರಜಾ ಇದೆ ಅಂತ ರಿಟರ್ನ್ ಬರ್ತಾನೆ, ಅವನಿಗೆ ಸ್ವಲ್ಪ ಕುಡಿಯೋಕ್ಕೆ ಕೊಟ್ಟೆ. ಇಷ್ಟ ಆಗಿತ್ತು ನನ್ನ ಇವತ್ತಿನ ಅಕ್ಷಯ ತೃತೀಯ ದಿನದ ದಿನಚರಿ. ಹಾಗೆ ನನ್ನ ಒಂದು ಪ್ರತಿನಿತ್ಯದ ದಿನಚರಿ ಬಗ್ಗೆ ತಿಳ್ಕೊಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you everyone. ಕೃಷ್ಣಂ ವಂದೇ ಜಗದ್ಗುರು.